ಹಲೋ, ಹಾಯ್, ನಮಸ್ಕಾರ, ಗುಡ್ ಇವಿನಿಂಗ್. ಸ್ವಾಗತ ನಮ್ಮ ಲೈವಲ್ಲಿ. ಸೊ ಎಲ್ಲಿಂದ ನೋಡ್ತಾ ಇದ್ದೀರಾ, कहाँ से देख रहे हैं, कमेंट करते चलें। हेलो, हाय, नमस्कार, स्वागत है हमारे लाइव में। कहाँ से हैं, प्लीज़ कमेंट करके बताएं। Hello, hi, welcome back. ನಮಸ್ಕಾರ, ನಮ್ಮ ಲೈವಲ್ಲಿ ಸ್ವಾಗತ.
ಸೊ ಎಲ್ಲಿಂದ ನೋಡ್ತಾ ಇದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ತಾ ನಮ್ಮ ಲೈವಿಗೆ ಲೈಕ್ ಕೊಡಿ. ಹಲೋ, ಹಾಯ್, ನಮಸ್ಕಾರ, welcome back to my live. ಎಲ್ಲಿಂದ ನೋಡ್ತಾ ಇದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. कहाँ से देख रहे हैं कमेंट करके जाएं। डबल टैप करके लाइव को लाइक कर लें। ಹಲೋ. ಲಾ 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 ಲಾ. ಹೈಡ್ ಆಗಿದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. ಲಾ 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 ಲಾ. ಹಲೋ, ಹಾಯ್, ನಮಸ್ಕಾರ, ನಮಸ್ತೆ, ಗುಡ್ ಇವಿನಿಂಗ್. ಸ್ವಾಗತ ನಮ್ಮ ಲೈವಲ್ಲಿ. हमारे लाइव में स्वागत है। कहाँ से देख रहे हैं प्लीज़ कमेंट करके बताएं। ಹಲೋ, ಹಾಯ್, ನಮಸ್ತೆ, ಗುಡ್ ಇವಿನಿಂಗ್. ಸ್ವಾಗತ ಸುಸ್ವಾಗತ ನಮ್ಮ ಲೈವಲ್ಲಿ. ಸೊ ಎಲ್ಲಿಂದ ನೋಡ್ತಾ ಇದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಡಬಲ್ ಟ್ಯಾಪ್ ಮಾಡ್ತಾ ನಮ್ಮ ಲೈವಿಗೆ ಲೈಕ್ ಕೊಡಿ. ಲಾ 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 हेलो, स्वागत है हमारे लाइव में। गुड इविनिंग सभी को। जो भी हाइड हैं, प्लीज़ लाइव को लाइक करते चलें और कमेंट करते चलें। कहाँ से देख रहे हैं, ಎಲ್ಲಿಂದ ನೋಡ್ತಾ ಇದ್ದೀರಾ, ಪ್ಲೀಸ್ ಕಮೆಂಟ್ ಮಾಡಿ. ಕಾಫಿ ಆಯಿತಾ? ಸಂಡೇ ಹೇಗಿದೆ? Hello, welcome back to my live, ಸ್ವಾಗತ. ಸೊ ಎಲ್ಲಿಂದ ನೋಡ್ತಾ ಇದ್ದೀರಾ, ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ತಾ ಲೈವಿಗೆ ಲೈಕ್ ಕೊಡಿ. ಯಾರೆಲ್ಲ ಹೈಡ್ ಆಗಿದ್ದೀರಾ, ಪ್ಲೀಸ್ ಕಮೆಂಟ್ ಮಾಡಿ. ರಾಜ ನಿನ್ನಾಣೆ, ರಾಜ ನಿನ್ನಾಣೆ, ನೀನು ನಂಗೇನೆ, ನಾನು ನಿಂಗೇನೆ, ಆಣೆ ಮೇಲೆ ಆಣೆ ಓ ಜಾಣೆ, ಬಾಳಲಿ ಬೆಳಕಾದೆ. ಆಣೆ ಮೇಲೆ ಆಣೆ ಓ ಜಾಣೆ, ನನಗಾಗಿ ವರವಾದೆ. ಹಲೋ, ಹಾಯ್, ನಮಸ್ಕಾರ, ಸ್ವಾಗತ, ಸುಸ್ವಾಗತ. ಸೊ ನಮ್ಮ ಲೈವಲ್ಲಿ ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ.
ಹಲೋ, ಹಾಯ್, ನಮಸ್ತೆ, welcome back to my live. कहाँ से देख रहे हैं प्लीज़ कमेंट करके बताएं। स्क्रीन पे डबल टैप करके लाइव को लाइक करते चलें। Like museums. Hello, hi, कहाँ से हैं प्लीज़ कमेंट में बताएं। जो भी लाइव में हाइड हैं प्लीज़ कमेंट करके बताएं और लाइव को लाइक करते चलें। Like museums. La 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 la. La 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 la. Hello, कैसे हैं आप? कहाँ से देख रहे हैं प्लीज़ कमेंट करके बताएं। और ऐसे ही स्क्रीन पे डबल टैप करके लाइव को लाइक कर लें। ಹಲೋ, ಹಾಯ್, ನಮಸ್ಕಾರ, welcome back to my live. ಸ್ವಾಗತ ಸುಸ್ವಾಗತ. ಸೊ ಎಲ್ಲಿಂದ ನೋಡ್ತಾ ಇದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ನಮ್ಮ ಲೈವಿಗೆ ಲೈಕ್ ಕೊಡಿ. ಟೀ ಆಯಿತಾ, ಕಾಫಿ ಆಯಿತಾ, ಸಂಡೇ ಹೇಗೆ ಹೋಯಿತು ಅಂತ ಕಮೆಂಟ್ ಮಾಡಿ. ಲೈಕ್ ಮ್ಯೂಸಿಯಂ ಸಂಗ್ರಹಾಲಯಕ್ಕೆ ಥರ, ಸಂಗ್ರಹಾಲಯ ಥರ ಪ್ಲೀಸ್ ಕಮೆಂಟ್ ಮಾಡಿ. ಲಾ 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 ಲಾ. ಆಣೆ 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 ಓ ಜಾಣೆ, ನೀ ನನಗಾಗಿ ವರವಾದೆ. ಆಣೆ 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 ಓ ಜಾಣೆ. ರಾಜೇಶ್ ದೇವಡಿಗ, ಹಲೋ, ನಮಸ್ಕಾರ, ಗುಡ್ ಇವಿನಿಂಗ್. ಹೇಗಿದ್ದೀರಾ? ಊಟ ಆಯಿತಾ? ಕಾಫಿ ಆಯಿತಾ? ಸೊ ಯಾರೆಲ್ಲ ನಮ್ಮ ಲೈವಲ್ಲಿ ಹೈಡ್ ಆಗಿದ್ದೀರಾ, ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಲೈಕ್ ಮತ್ತು ಕಮೆಂಟ್ ಟೋಟಲಿ ಫ್ರೀ ಇದೆ, no money, free of cost. So please like done ಮಾಡ್ತಾ ಹೋಗಿ, ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದ್ರೆ ತಾನೇ ನನಗೂ ಮಾತಾಡೋಕ್ಕೆ ಏನಾದರೂ ಒಂದು ಟಾಪಿಕ್ ಸಿಗೋದು. ನೀವು ಕಮೆಂಟೇ ಮಾಡಲ್ಲ, ಮಾಡಿ ಪ್ಲೀಸ್, ಕಮೆಂಟ್ ಮಾಡಿ, ಲೈಕ್ ಮಾಡ್ತಾ ಹೋಗಿ. ಚಾನಲ್ ಇಷ್ಟವಾದರೆ ಸಬ್ಸ್ಕ್ರೈಬ್ ಆಗಿ. ರಾಜೇಶ್ ಹೇಳಿ, ಏನು ವಿಷಯ? ಊಟ ಆಯಿತಾ? ಕಾಫಿ ಆಯಿತಾ? ಊಟದ ಟೈಮ್ ಇಲ್ಲ, ಕಾಫಿ ಆಯಿತಾ? ಹಲೋ ರಾಜ ನಿನ್ನಾಣೆ, ರಾಜ ನಿನ್ನಾಣೆ, ನೀನು ನಂಗೇನೆ, ನಾನು ನಿಂಗೇನೆ, ಆಣೆ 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 ಓ ಜಾಣೆ, ನೀ ನನಗಾಗಿ ವರವಾದೆ. ಓ ಆಣೆ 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 ಮೇಲಾಣೆ, ಬಾಳಲಿ ಬೆಳಕಾದೆ. ಆ ರಾಜ ನಿನ್ನಾಣೆ, ರಾಜ ನಿನ್ನಾಣೆ, ಮೋಡಕ್ಕೆ ಆಕಾಶ ನೀ ಆಧಾರ, ಬಾಳಿನ ತೇರಿಗೆ ನೀನೇ ಆಧಾರ, ನೀರಿಗೆ ಇಲ್ಲವೇ ಇಲ್ಲ ಆಕಾರ, ಪ್ರೀತಿಯೋ ಹಾಗೆ ಅಲ್ಲವೇ ಧೀರ, ಭೂಮಿಗೆ ಅಪರೂಪ ನಮ್ಮ ಈ ಸಲ್ಲಾಪ, ಎಲ್ಲವೂ ಮೀರಿ ನಿಲ್ಲೋ ದೈವ ಪ್ರೇಮ, ಎಲ್ಲ ದೇವರ ರೂಪವು ನೀನೇ. हेलो, हाय, welcome back, नमस्कार सभी को हमारे लाइव में welcome है, स्वागत है। कहाँ से हैं प्लीज़ कमेंट करके बताएं। जो भी हाइड हैं, जो भी हमारे चैनल पे नए हैं, प्लीज़ चैनल को सब्सक्राइब करते चलें और लाइव को लाइक करते चलें। लाइक और सब्सक्राइब करना टोटली फ्री है। जल्दी जल्दी से कमेंट करके बताएं, कमेंट करें। अगर आप कमेंट करेंगे तो हमें भी कुछ बोलने का अवसर मिलेगा। प्लीज़ कमेंट करते चलें, लाइक करते चलें। राजा ನಿನ್ನಾಣೆ ರಾಜ ನಿನ್ನಾಣೆ, ನೀನು ನಂಗೇನೆ, ನಾನು ನಿಂಗೇನೆ. ಹಲೋ, ಹಾಯ್. ಪ್ರೀತಿಗೆ ನಾವೇ ತಾನೇ ಸಂಕೇತ, ಬಾವುಟ ಏನಿದೆ ಹೇಳು ನೀ ಹೇಳು. ಬಾಳಿಗೆ ಪ್ರೀತಿ ಒಂದೇ ಸಂಗೀತ, ಒಲವಿಗೆ ಸರಿಗಮ ಯಾಕೆ ನೀ ಹೇಳು. ನಮ್ಮ ಈ ಅಧ್ಯಾಯ ಆಗಲು ಮಾಧುರ್ಯ, ಪ್ರೇಮದ ಜೀವ ಬಿಂದು ಬೇಕೇ ಬೇಕು. ನಿನ್ನ ಜೀವದ ಕಂಪನ ನೀನೇ. हेलो, welcome back, नमस्कार। हमारे लाइव में आपका स्वागत है। ಎಲ್ಲರಿಗೂ ಸ್ವಾಗತ ನಮ್ಮ ಲೈವಲ್ಲಿ. ಸೊ ಎಲ್ಲಿಂದ ನೋಡ್ತಾ ಇದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ, ನಮ್ಮ ಲೈವಿಗೆ ಲೈಕ್ ಕೊಡಿ. ಹಾಗೆ ನಮ್ಮ ಚಾನೆಲ್ ನಿಮಗೆ ಇಷ್ಟವಾದರೆ ಒಂದು ಸಲ ವಿಸಿಟ್ ಮಾಡಿ ನೋಡಿ. एक बार विजिट करें और अच्छा लगे तो लाइक कर लें। Please double tap on the screen. Screen ಮೇಲೆ ಡಬಲ್ ಟ್ಯಾಪ್ ಮಾಡಿ. ಲೈಕ್ ಮತ್ತು ಸಬ್ಸ್ಕ್ರೈಬ್ ಟೋಟಲಿ ಫ್ರೀ ಇದೆ. ಕಮೆಂಟ್ ಮಾಡಿ ಮೊದಲು. ಯಾರೆಲ್ಲ ಹೈಡ್ ಆಗಿದ್ದೀರಾ ನಮ್ಮ ಲೈವಲ್ಲಿ ಕಮೆಂಟ್ ಮಾಡಿ ಪ್ಲೀಸ್. ಕಮೆಂಟ್ ಮಾಡಿದ್ರೆ ಗೊತ್ತಾಗೋದು. ಪ್ಲೀಸ್ ಕಮೆಂಟ್ ಮಾಡ್ತಾ ಹೋಗಿ. ರಾಜ ನಿನ್ನಾಣೆ, ರಾಜ ನಿನ್ನಾಣೆ, ನಾನು ನಿಂಗೇನೆ, ನೀನು ನಂಗೇನೆ, ಆಣೆ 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 ಮೇಲಾಣೆ, ಬಾನಲಿ ಬೆಳಕಾದೆ. ಓ ಆಣೆ ಮೇಲೆ ಆಣೆ ಓ ಜಾಣೆ, ನೀ ನನಗಾಗಿ ವರವಾದೆ. ಹಲೋ, ಗುಡ್ ಇವಿನಿಂಗ್, ನಮಸ್ಕಾರ. ಪ್ಲೀಸ್ ಎಲ್ಲಿಂದ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿ. ಲಾ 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 ಲಾ. ರಾಜೇಶ್ ಇದ್ದೀರಾ ಲೈವಲ್ಲಿ? ಲಾ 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 ಲಾ. ಯಾರಿದ್ದೀರಾ ಹೈಡಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ. ಕಮೆಂಟ್ಸ್ ಬರ್ತಾ ಇಲ್ಲ, ಲೈಕ್ಸ್ ಬರ್ತಾ ಇಲ್ಲ, ಏನು ಅನ್ಬೇಕು? ಬೇಗ ಬೇಗ.
Hello, hi, welcome welcome back to my live. ನಮ್ಮ ಲೈವಲ್ಲಿ ಸ್ವಾಗತ. ಎಲ್ಲಿ ನೋಡ್ತಾ ಇದ್ದೀರಾ ನಮ್ಮ ಲೈವಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ. ನಮಗೂ ಖುಷಿ ಆಗುತ್ತೆ ಕಮೆಂಟ್ ಮಾಡ್ತಾ ಹೋದರೆ. ಬೇಗ ಬೇಗ ಕಮೆಂಟ್ ಮಾಡಿ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ತಾ ನಮ್ಮ ಲೈವಿಗೆ ಲೈಕ್ ಕೊಡಿ. ಬೇಗ ಬೇಗ. ಹಲೋ, ಲಾ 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 ಲಾ. ಹಲೋ, ಯಾರು ಲೈಕ್ಸ್ ಬರ್ತಾ ಇಲ್ಲ? ಯಾರ್ದು ಹೈಡ್ ಆಗಿದ್ದೀರಾ ಬಟ್ ಲೈಕ್ಸ್ ಮಾಡ್ತಾ ಇಲ್ಲ, ಕಮೆಂಟ್ಸ್ ಬರ್ತಾ ಇಲ್ಲ. ರಾಜೇಶ್ ಕಮೆಂಟ್ ಮಾಡಿ ಪ್ಲೀಸ್. ಹಲೋ ಹಲೋ, ಯಾರು ನಮ್ಮ ಲೈವಲ್ಲಿ ಹೈಡ್ ಆಗಿದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೇಗ ಬೇಗ. ಹಲೋ, ನಮಸ್ತೆ, ನಮಸ್ಕಾರ, ಗುಡ್ ಇವಿನಿಂಗ್. ಪ್ಲೀಸ್ ಯಾರಿಲ್ಲಿ ಹೈಡ್ ಆಗಿದ್ದೀರಾ ಲೈವಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ.
ಹಲೋ, ಬೇಗ ಬೇಗ ಲೈಕ್ನ ಮಾಡ್ತಾ ಹೋಗಿ. ಹೈಡ್ ಆಗಿದ್ದೀರಾ? ಕಮೆಂಟ್ ಮಾಡಿ. ಲಾ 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 ಲಾ. ಕುಶಲವೇ, ಕ್ಷೇಮವೇ, ಸೌಖ್ಯವೇ, ಓ ನನ್ನ ಪ್ರೀತಿ ಪಾತ್ರಳೇ, ಓದಮ್ಮ ನನ್ನ ಓಲೆ, ಹೃದಯ ಭಾವಲೀಲೆ. ಕುಶಲವೇ, ಕ್ಷೇಮವೇ, ಸೌಖ್ಯವೇ, ಓ ನನ್ನ ಪ್ರೀತಿ ಪಾತ್ರಳೇ, ಓದಮ್ಮ ನನ್ನ ಓಲೆ, ಹೃದಯ ಭಾವಲೀಲೆ. ಕಲ್ಪನೆ ಹೆಣ್ಣಾಗಿದೆ, ಕನಸುಗಳೇ ಹಾಡಾಗಿದೆ, ಯಾರೇ ನೀನು ಚಲುವೆ ಅಂದಿದೆ. ಕುಶಲವೇ, ಕ್ಷೇಮವೇ, ಸೌಖ್ಯವೇ. ಲಾ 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 ಲಾ. ಒಂದೇ ಉಸಿರಿನಲ್ಲಿ ಪ್ರಥಮ ಪತ್ರ ಆಗಿದೆ, ಆ ನಿನ್ನ ಉಸಿರಿನಲ್ಲಿ ಈ ಜೀವ ಜೀವಿಸಿದೆ. ಮುತ್ತಾದ ಬರಹ ಮೆರೆಸಿದೆ ವಿರಹ, ಅಕ್ಷರಕ್ಕೆ ಯಾರು ಈ ಮಾಯಾ ಶಕ್ತಿ ತಂದರು? ಒಂದೊಂದು ಪತ್ರವು ಪ್ರೇಮದ ಗ್ರಂಥವು, ಓಲೆಗಳಿಗಾರು ಈ ರಾಯಭಾರ ತಂದರು? ಹಲೋ.